ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪಡ್ತಾರೆ, ಹೆಮ್ಮೆ ಪಡ್ತಾರೆ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಈ ಪ್ಲಾಸ್ಟಿಕ್ ಮುಕ್ತ ಭಾರತ ಮಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರನ ಎಕ್ಸ್ಪೆಷಲಿ ಭಾಳ ವಿಶೇಷತೆಯಿಂದ ತಗೊಂಡು ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ, ಮೈಸೂರು ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ ಇವತ್ತು ರಾಜ್ಯದ ಎಲ್ಲೆಡೆ, ಅಂದರೆ ನಮ್ಮ ರಾಜ್ಯನೇ ಅಲ್ಲ, ಇಡೀ ರಾಜ್ಯ, ನಮ್ಮ ದೇಶದ ರಾಜ್ಯಗಳು ಯಾವ್ಯಾವ ರಾಜ್ಯ ಇದೆಯೋ ಎಲ್ಲ ರಾಜ್ಯದಿಂದ ಬರ್ತಾರೆ ಇವತ್ತು. ಯಾಕೆ ಅಂತಂದರೆ ಇವತ್ತು ಆಷಾಢ ಶುಕ್ರವಾರ ಮೊದಲನೇ ದಿನ. ಈ ಆಷಾಢ ಶುಕ್ರವಾರದಲ್ಲಿ ನಮ್ಮ ಚಾಮುಂಡೇಶ್ವರಿ ತಾಯಿ ಅನುಗ್ರಹ ಆಶೀರ್ವಾದ ಪಡಿಬೇಕು ಅಂತೇಳಿ ದೇಶದ ಎಲ್ಲೆಡೆಯಿಂದ ಬರ್ತಾರೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಒಂದು ವಿಶೇಷವಾಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು. ಏನು ಅಂತಂದರೆ, ತಮ್ಮ ಕೈಲಾದದನ್ನು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ, ಪರಿಸರ ಉಳಿಸೋ ವಿಚಾರದಲ್ಲಾಗ್ಬೋದು, ರಾಜಕೀಯ ವಿಚಾರದಲ್ಲಾಗ್ಬೋದು. ಸೊ ಪರಿಸರ ವಿಚಾರದಲ್ಲಿ ನಾನು ಮುಂದಕ್ಕೆ ಬಂದಿದ್ದೀನಿ. ಮುಂದಕ್ಕೆ ಬಂದು ಇವತ್ತು ನಮ್ಮ ಚಾಮುಂಡಿ ಬೆಟ್ಟ ಕಸಮುಕ್ತ ಒಂದು ಬೆಟ್ಟ ಮಾಡಬೇಕು ಅಂತೇಳಿ ಅದನ್ನು ಒಂದು ಒಂದು ಹುಮ್ಮಸ್ಸಿಂದ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು D K Shivakumar as per instruction ನಾವಿವತ್ತು ಅಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ಕು ಜನಗಳ ಮೇಲಕ್ಕೆ ತೊಗೊಂಡೋಗ್ಬಾರ್ದು ಅಂತೇಳಿ ಇವತ್ತು ಈ ಬ್ಯಾಗನ್ನು ಒಂದು ಮೂರು ಸಾವಿರ ಬ್ಯಾಗ್ ಮಾಡಿಸಿದ್ದೀವಿ. ಈ ಬ್ಯಾಗಲ್ಲಿ ಇವತ್ತು ಒಂದು ಸಾವಿರ ವಿತರಣೆ ಆಗಿದೆ. ಹಾಗೆ ಪ್ರತಿ ಶುಕ್ರವಾರ ಮುಂದಿನ ವಾರದಿಂದ ಒಂದು ಲೀಟ್ರ್ ವಾಟ್ರು ಮತ್ತು ತಿಂಡಿ ವಿನಿಯೋಗ ಮಾಡಿ, ಅದಲ್ಲದೆ ಈ ಥರ ನಾವು ಪ್ಲಾಸ್ಟಿಕ್ ಮುಕ್ತ ಚಾಮುಂಡಿ ಬೆಟ್ಟ ಮಾಡಬೇಕು ಅಂತೇಳಿ ಹೊರಟು ಈ ಬ್ಯಾಗನ್ನು ಹಂಚಿ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಈ ವಿಚಾರದಲ್ಲಿ ಜನನೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮ್ಮ ಐತಿಹಾಸಿಕ ಚಾಮುಂಡಿ ಬೆಟ್ಟದಲ್ಲಿ ಯಾವುದೇ ರೀತಿಯೂ ನೀವು ಪ್ಲಾಸ್ಟಿಕ್ನ ತೊಗೊಂಡೋಗಿ ಯೂಸ್ ಮಾಡಬೇಡಿ, ದಯಮಾಡಿ ಕೇಳ್ಕೊತೀನಿ. ಯಾಕೆ ಅಂತಂದರೆ ಪರಿಸರ ತುಂಬ ಚೆನ್ನಾಗಿದೆ, ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಈ ಥರ ಶಕ್ತಿ ದೇವತೆ. ಈ ಶಕ್ತಿ ದೇವತೆ ಜಾಗದಲ್ಲಿ ಯಾವುದೂ ಆಗಬಾರ್ದು ಅಂತೇಳಿ ನನ್ನ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದೀನಿ ಸರ್. ಒಂದು ಲೀಟ್ರು ವಾಟ್ರನ್ನ ನೀವು ಹೆಂಗೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದೀರಾ. ಅದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಬರುತ್ತೆ. ಆ ಬಾಟ್ಲನ್ನ ಅವ್ರು ಅಲ್ಲೆಲ್ಲ ಬಿಸಾಡಲ್ಲ, ಅದು ಅಲ್ಲಿ ಕುಡಿದ್ಬಿಟ್ಟು ತೊಗೊಂಡೋಗ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಬಟ್ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ.
ಅಲ್ಲ, ಆ ಬಾಟ್ಲ್ ಮೇಲ್ಗಡೆ ಥರ ಮಾಡಿ.
ಹೌದು, ಅದನ್ನು ಮಾಡಿ ನಾವು ಕೊಡಬೇಕು ಅಂತಲೇ ಮಾಡಿದ್ದೀವಿ ಸರ್.
ಮಾತ್ರ ಮಾಡ್ತೀರಾ?
ಇಲ್ಲ, ಪ್ರತಿ ಶುಕ್ರವಾರನೂ ನಾಲ್ಕು ವಾರ ಅಲ್ಲದೇ ಇನ್ನು ಮುಂದಕ್ಕೂ ಅದನ್ನು ಕಂಟಿನ್ಯೂಯೇಷನ್ ಮಾಡ್ತೀವಿ. ಯಾಕೆಂದರೆ ನಮ್ಮ ಸರ್ಕಾರ ಆದ್ಯತೆಯಲ್ಲಿ ತುಂಬ ಒಂದು ವಿಶೇಷವಾದ ಕಾಳಜಿ ಕಾಳಜಿ ವಹಿಸಿದೆ. ಹಾಗಾಗಿ ನಾವು ಅದನ್ನು ಮಾಡಲೇಬೇಕು. ಪ್ಲಾಸ್ಟಿಕ್ ಮುಕ್ತ ನಮ್ಮ ರಾಜ್ಯದಲ್ಲಿ ಮೈಸೂರು ಅತಿ ಮುಖ್ಯ. ಇದು ಬಿಟ್ಟರೆ ಬೆಂಗಳೂರು. ಮೈಸೂರು ಕಸ ಒಂದು ವಿಲೇವಾರಿ ಮಾಡೋದ್ರಲ್ಲಿ ಭಾಳ ಒಳ್ಳೆಯ ಹೆಸರು ತಗೊಂಡಿದೆ. ಆ ಉದ್ದೇಶಕ್ಕೆ ಆ ಹೆಸರು ಹಾಗೇ ಮುಂದುವರೀಲಿ ಅಂಥೇಳಿ ನನ್ನ ಬಯಕೆ.
ಆ್ಯಸ್ ಪರ್ ಸಿ ಎಮ್ ಅವರ ಹಾಂ ಹೇಳಿ.
ಕರ್ನಾಟಕ ರಾಜ್ಯದ ಧೀಮಂತ ನಾಯಕ ಮುಖ್ಯಮಂತ್ರಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಆದ ಆದೇಶದ ಮೇರೆಗೆ ಮೈಸೂರು ನಗರ ಪರಿಸರ ಉಳಿಸಿ ಪ್ಲಾಸ್ಟಿಕ್ ತ್ಯಜಿಸಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಶ್ರೀಪಾಲ್ ಅವರು ಇವತ್ತು ಆಷಾಢ ಶುಕ್ರವಾರದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪರಿಸರ ಉಳಿಸಲಿಕ್ಕೋಸ್ಕರ ಒಂದು ಸಾವಿರ ಬ್ಯಾಗ್ ವಿತರಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮೈಸೂರು ನಗರ ಜಿಲ್ಲಾ ಮತ್ತು ನಗರ ಕಾಂಗ್ರೆಸ್ ಸಮಿತಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರನ್ನ ಪ್ರೋತ್ಸಾಹ ಮಾಡಿ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಒಂದು ಸಾವಿರ ಬ್ಯಾಗು ಮತ್ತು ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಇದೇ ರೀತಿ ನಾಲ್ಕು ಶುಕ್ರವಾರನೂ ಬರೋ ವಾರ ಇಲ್ಲಿ ನೀರು ಮತ್ತು ಬ್ಯಾಗನ್ನು ವಿತರಣೆ ಮಾಡಿ ಆ ಬ್ಯಾಗಿಗೆ ಒಂದು ಸ್ಟಿಕ್ಕರು ಹಾಕಿದ್ದೀವಿ. ನೀರು ಬಾಟ್ಲಿಗೂ ಸ್ಟಿಕ್ಕರ್ ಹಾಕಿ ನಾವು ಪರಿಸರ ಉಳಿಸಿ ನೈರ್ಮಲ್ಯ ಕಾಪಾಡಿ ಅಂತ ಹೇಳಿ ಮನವಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ. ಗಿರಿ ಆರ್ ಗಿರೀಶ್, ಮೈಸೂರು ನಗರ ಪ್ರಧಾನ ಕಾರ್ಯದರ್ಶಿ.